Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಖಾಡದಲ್ಲಿ ಕೊನೆಯ ದಿನದ ಗೇಮ್ ಪ್ಲಾನ್. ಸಹಕಾರ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸಿರುವಂತ jarakiholi brothers ಚುನಾವಣೆ ಅಖಾಡಕ್ಕೆ ಜಾರಕಿಹೊಳಿ ಕುಟುಂಬದ ಇಬ್ಬರ ಎಂಟ್ರಿ ಆಗಿದೆ. ಬೆಳಗಾವಿ ತಾಲೂಕಿನಿಂದ satish jarakiholi ಪುತ್ರ ರಾಹುಲ್ ಕಣಕ್ಕಿಳಿತಾರೆ. ಗೋಕಾಕ್ನಿಂದ ramesh jarakiholi ಯ ಪುತ್ರ ಅಮರ್ನಾಥ್ ಕಣಕ್ಕೆ ಇಳಿತಾ ಇರುವಂತದ್ದು. ಸೊ ಇವತ್ತು ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ ರಾಹುಲ್ ಮತ್ತು ಅಮರನಾಥ್. ನಿರ್ದೇಶಕ ಸ್ಥಾನದ ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನ ಇದೆ. ರಾಜಕೀಯ ವೈರಿಗಳಿಗೆ ಶಾಕ್ ಕೊಡೋದಕ್ಕೆ jarakiholi brothers ರಣತಂತ್ರವನ್ನ ಹೆಣಿತಾ ಇದ್ದಾರೆ. ನೋಡಿ, DCC bank ಚುನಾವಣೆ ಅಂತ ಅಂದ್ರೇನೆ ಎಲ್ರಿಗೂ ಏನ್ ಬೆಳವಣಿಗೆ ಆಗ್ಬಹುದು, ಏನೇನ್ ಸ್ಟ್ರಾಟಜಿ ಮಾಡ್ಬೋದು, ರಾಜ್ಯ ರಾಜಕಾರಣದ ಮೇಲೆ ಇದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರಬಹುದು ಅನ್ನೋ ಚರ್ಚೆಗಳು ಶುರು ಆಗ್ಬಿಡತ್ತೆ. ಸೊ ಈ ಕಾರಣಕ್ಕಾಗಿಯೇ DCC bank ಅಖಾಡದಲ್ಲಿ ಏನೇ ಗೇಮ್ ಪ್ಲಾನ್ಗಳು ಮಾಡಿದ್ರು ಕೂಡ ಅದ್ರ ಮೇಲೆ ಇಡೀ ರಾಜ್ಯ ರಾಜಕಾರಣದ ಕಣ್ಣು ಅಂತೂ ಇದ್ದೇ ಇರತ್ತೆ. ಇದೀಗ ರಾಜಕೀಯ ವೈರಿಗಳಿಗೆ ಶಾಕ್ ಕೊಡೋದಕ್ಕೆ jarakiholi brothers ಒಂದು ಕೊನೆ ಕ್ಷಣದಲ್ಲೂ ಕೂಡ ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಈ ಅಖಾಡದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಹಿಡಿತ ಸಾಧಿಸಬೇಕು ಅಂತ jarakiholi brothers ಇನ್ನಿಲ್ಲದಂತ ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು. ಚುನಾವಣಾ ಅಖಾಡಕ್ಕೆ ಜಾರಕಿಹೊಳಿ ಕುಟುಂಬದಿಂದಲೂ ಸ್ಪರ್ಧೆ ಮಾಡಲಾಗ್ತಾ ಇದೆ. ಬೆಳಗಾವಿ ತಾಲೂಕಿನಿಂದ satish jarakiholi ಪುತ್ರ ರಾಹುಲ್, ಗೋಕಾಕ್ನಿಂದ ramesh jarakiholi ಪುತ್ರ ಅಮರ್ನಾಥ್ ಇವರನ್ನ ಕಣಕ್ಕಿಳಿಸೋದಕ್ಕೆ ಅಂತ ಪ್ಲಾನ್ ಮಾಡ್ತಿದ್ದಾರೆ. ಈ ಮುಖಾಂತರವಾಗಿ ಕೇವಲ ಇದೊಂದೇ ಪ್ಲಾನ್ ಅಂತ ಅಲ್ಲ, ರಾಜಕೀಯ ಕ್ಷೇತ್ರಕ್ಕೆ ತಮ್ಮ ತಮ್ಮ ಪುತ್ರರನ್ನ ಹೇಗೆಲ್ಲ ತರಬಹುದು, ಏನೆಲ್ಲ ಅವ್ರಿಗೆ ತಯಾರಿ ಮಾಡಬಹುದು, ರಾಜಕಾರಣದಲ್ಲಿ ಅವ್ರನ್ನ ಗಟ್ಟಿ ಮಾಡೋದು ಹೇಗೆ, ಈ ಪ್ರಯತ್ನಗಳು ಕೂಡ ನಡೀತಾ ಇದೆ. ನೋಡಿ, ಬೆಳಗಾವಿ ರಾಜಕಾರಣ ಶುರುವಾಗೋದೇ DCC bank ಚುನಾವಣೆಯಿಂದ, DCC bank election ಇಂದಲೇ. ಇಲ್ಲಿ ಇವ್ರಿಗೆ ಏನ್ ಸ್ಟ್ರಾಟಜಿ ಮಾಡ್ತಾರೆ, ಇಲ್ಲಿ ಏನ್ ವರ್ಚಸ್ಸು, ಇಲ್ಲಿ ಏನ್ ಪ್ರತಿಷ್ಠೆಯನ್ನ ಕಾಪಾಡ್ಕೊಳ್ತಾರೋ ಅದು ಸ್ಟೇಟ್ ಲೆವೆಲಲ್ಲೂ ಕೂಡ ಇರುತ್ತೆ ಅನ್ನೋದು ಇವ್ರದ್ದೊಂದು ಬಲವಾದ ನಂಬಿಕೆ ಆಗಿದೆ. ಸೊ ಈ ಕಾರಣಕ್ಕಾಗಿ ತಮ್ಮ ತಮ್ಮ ಪುತ್ರರ ಅಸ್ತಿತ್ವವನ್ನ ರಾಜಕಾರಣದಲ್ಲಿ ಅವ್ರನ್ನ ಬೆಳೆಸುವಂತ ನಿಟ್ಟಿನಲ್ಲೂ ಪ್ರಯತ್ನ ಒಂದ್ ಕಡೆಯಲ್ಲಿ ಆಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಈ ಬೆಳಗಾವಿ ಅಂತ ಬಂದಿದ ತಕ್ಷಣ DCC bank ಚುನಾವಣೆನೇ ನೆನಪಿಗೆ ಬರೋದು. ಬೆಳಗಾವಿಯಲ್ಲಿ ಹಿಡಿತ ಸಾಧಿಸಬೇಕು ಅಂತಂದ್ರೆ DCC bank ಚುನಾವಣೆ ಆಗ್ಬೇಕಾಗತ್ತೆ, DCC bank ಚುನಾವಣೆಯಲ್ಲಿ ಹಿಡಿತ ಸಾಧಿಸಬೇಕಾಗತ್ತೆ. ಇದೊಂದು ಪ್ರತಿಷ್ಠೆ ತರ ತೆಗೆದುಕೊಂಡಿರೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಕಳೆದ ಬಾರಿಯೂ ಇದರಲ್ಲಿ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗಿತ್ತು. ಕಳೆದ ಬಾರಿ DCC bank ಚುನಾವಣೆ ವಿಚಾರದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ಬಿಟ್ಟಿತ್ತು. ಹಾಗಾಗಿ ಈ ಬಾರಿಯೂ ಕೂಡ ಸಾಕಷ್ಟು ರೀತಿಯಾದಂಥ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿತ್ತು. ಇದೀಗ jarakiholi brothers ಕೊನೆ ಕ್ಷಣದಲ್ಲಿ ಕತ್ತಿ ಫ್ಯಾಮಿಲಿಗೆ ಚಕ್ಮೇಟನ್ನ ಇಡೋದಕ್ಕೆ ಏನೇನು ಪ್ರಯತ್ನಗಳನ್ನ ಮಾಡ್ಕೊಳ್ಬೋದು, ಆ ಪ್ರಯತ್ನಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ತಮ್ಮ ಪುತ್ರರನ್ನ ಕಣಕ್ಕಿಳಿಸೋದ್ರ ಮುಖಾಂತರವಾಗಿ ರಣತಂತ್ರವನ್ನ ಹೆಣೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಟ್ ಈ ಪ್ಲಾನ್ಗಳು, ಸ್ಟ್ರಾಟಜಿಗಳು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗತ್ತೆ, ಯಾರು ಗೆಲುವು ಸಾಧಿಸ್ತಾರೆ, ಯಾರಿಗೆ ಹಿನ್ನಡೆ ಆಗತ್ತೆ, ಇದೆಲ್ಲವೂ ಕೂಡ ಕಾದ್ ನೋಡ್ಬೇಕಾಗಿದೆ.